ರಾಜಾಜಿನಗರವಿಧಾನಸಭಾ ಕ್ಷೇತ್ರ ದಯಾನಂದ ನಗರ ವಾರ್ಡ್ ತೊಂಬತ್ತೇಳನಲ್ಲಿ ಇಂದು R G I ಕಾಲೋನಿಯಲ್ಲಿ ಎಸ್ಕೆ ಗ್ರೂಪ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಎಸ್ಕೆ ಗ್ರೂಪ್ಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಎಸ್ ಕೋಮದನ್ ಅವರು ದೀಪ ಬೆಳಗಿಸಿ ಆರೋಗ್ಯ ಶಿಬಿರ ಉದ್ಘಾಟನೆ ಮಾಡಿದರು. ಸಕ್ಕರೆ ಕಾಯಿಲೆ, ಬಿಪಿ ಮತ್ತು ಕಣ್ಣಿನ ತಪಾಸಣೆ, ದಂತ ಪರೀಕ್ಷೆ ಹಾಗೂ ಸಾಮಾನ್ಯ ತಪಾಸಣೆ ಶಿಬಿರದಲ್ಲಿ ಆಯೋಜಿಸಲಾಗಿತ್ತು. ಅಲ್ಲಿರುವ ಸ್ಥಳೀಯ ನಿವಾಸಿಗಳು ಆರೋಗ್ಯ ಶಿಬಿರದಲ್ಲಿ ಆಗಮಿಸಿ ತಮಗಿರುವ ತೊಂದರೆಗಳನ್ನು ಪರೀಕ್ಷೆ ಮಾಡಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮಗೆ ಇಂತಹ ಜನರ ಮೇಲೆ ಕಾಳಜಿಯುಳ್ಳ ಜನಸೇವಕರು ಜನಪ್ರತಿನಿಧಿ ಆಗಬೇಕು. ಇವರಿಗೆ ದೇವರು ಒಳ್ಳೇದು ಮಾಡಲಿ, ಜನರು ಆಶೀರ್ವದಿಸಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಮಾಜ ಸೇವಕರಾದ ಎಸ್ ಕೋಮದನ್ ಅವರು ಮಾತನಾಡಿ, ಬಡವರ ಸೇವೆಯಲ್ಲಿ ದೇವರನ್ನ ಕಾಣು ಎಂಬಂತೆ ಜನಸೇವೆಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದೇನೆ. ಬಡವರು, ಮಧ್ಯಮ ವರ್ಗದ ಜನರಿಗೆ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳಲು ಸಾವಿರಾರು ರೂಪಾಯಿ ವೆಚ್ಚವಾಗ್ತದೆ. ಹಣದ ಸಮಸ್ಯೆಯಿಂದ ತಪಾಸಣೆ ಮಾಡಿಸಿಕೊಳ್ಳುವುದಿಲ್ಲ. ಅವರ ಆರೋಗ್ಯ ಸುರಕ್ಷತೆಗಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಲಾಗಿದೆ ಎಂದು ಹೇಳಿದರು.
ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ ಜನರೇ.
ಕಣ್ಣು ತಪಾಸಣೆ ಇದೆ, ಆರೋಗ್ಯ ತಪಾಸಣೆ ಇದೆ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಪಾಂಪ್ಲೆಟ್ಸ್ ಎಲ್ಲ ನನಗೆ ಕಣ್ಣಿಂದು ತೊಂದರೆ ಇದೆ, R G I colony ಐದನೇ ಕ್ರಾಸು.
ಏನ್ ಸಮಸ್ಯೆ ಕಾಣಿಸ್ತಾ ಇದೆ ನಿಮ್ಗೆ? ಎಲ್ಲಿ ಮನೆ ಅಮ್ಮ? ಇಲ್ಲಿ ಮಾಡ್ತಾ ಇದಾರೆ ಅಂತ ಯಾರು ಹೇಳಿದ್ರು ಕ್ಯಾಂಪು?
ಪಾಂಪ್ಲೆಟ್ಸ್ ಎಲ್ಲ ಹಂಚಿದ್ರಲ್ಲ, ಏನು?
ನಿಮ್ಮ ಹೆಸರಮ್ಮ?
ರಂಗಮ್ಮ ಲೇಟ್ ಮರಿಯಪ್ಪ.
ಹೌದು, ಒಂದು ಮೊದಲನೇದಾಗಿ ತಮ್ಮ ವಾಹಿನಿಗೆ ನಮಸ್ಕಾರ. ಈಗ ಕುಮದಣ್ಣವರು ಈಗ ಈಗ ಈ ಭಾಗದಲ್ಲಿ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲಿ ಈ ಭಾಗದಲ್ಲಿ ಏನಾಗಿದೆ ಅಂದ್ರೆ ಎಲ್ಲರೂ ಬಡ ಲೋ ತುಂಬಾ ಬಡ ಕುಟುಂಬಗಳು ಮತ್ತೆ ಮಿಡ್ಲ್ ಕ್ಲಾಸ್ ಜನಗಳು ಇರೋದು. ಇಲ್ಲೆಲ್ಲ ಆರೋಗ್ಯ ಸಮಸ್ಯೆ ಇದೆ. ಒಳ್ಳೊಳ್ಳೆ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ತೋರಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಇದೆ ಅವ್ರಿಗೆ. ಹಾಗಾಗಿ ಇಂತಹ ಹೆಲ್ತ್ ಕ್ಯಾಂಪ್ ಮಾಡಿ ಇವ್ರಿಗೆಲ್ಲ ಕೆಲವು ಬಡವ ಬಡ ಜನಗಳಿಗೆ ಕಣ್ಣಿನ ದೃಷ್ಟಿ ಬರ್ಸೋದು ತುಂಬಾ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾ ಅವ್ರಿಗೆ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಹಮ್ಮಿಕೊಂಡಿದ್ದಾರೆ, ಇವತ್ತು ಏನ್ ಹೇಳ್ತೀರಾ ಸರ್?
ತುಂಬ ಖುಷಿ ಆಗ್ತಿದೆ ಸರ್. ಯಾಕಂದರೆ ದಯಾನಂದ ನಗರ ವಾರ್ಡಲ್ಲಿ ಈ ಥರ ಒಂದು ಕೆಲಸಗಳು ಮಾಡ್ತಾ ಇದ್ದಾರೆ, ತುಂಬ ಸಂತೋಷ ಆಗ್ತಾ ಇದೆ. ಅದರಲ್ಲೂ ಸಮಾಜ ಸೇವೆ ಅಂತ ಮಾಡ್ತಾ ಇದ್ದಾರೆ ಕೋಮದನ್ ಅವರು. ಅವ್ರಿಗೆ ಒಳ್ಳೇದಾಗಲಿ. ಇದೇ ಥರ ಹೆಚ್ಚಿನ ರೀತಿ ಎಲ್ಲ ಕಡೆ ಕ್ಯಾಂಪ್ಗಳು ಹಾಕಿ ಹಾಗೂ ಎಲ್ಲ ಬಡ ಜನಗಳಿಗೆ ಒಂದು ಕಣ್ಣಿನ ದೃಷ್ಟಿ ಆಗಲಿ ಹಾಗೂ ರಕ್ತದ ಯಾವುದೇ ಒತ್ತಡಗಳಿದ್ರೂ ಅದೆಲ್ಲ ಆರೋಗ್ಯ ಗುಣಪಡಿಸ್ಲಿ ಅಂತ ಕೇಳ್ಕೊತೀವಿ. ಇದೇ ಥರ ಎಲ್ಲ ವಾರ್ಡ್ಗಳಲ್ಲೂ ಮಾಡಲಿ ಅಂತ ಕೋಮದನ್ ಅವ್ರಿಗೆ ಕೇಳ್ಕೊಂಡು ಅವ್ರ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀವಿ ಸರ್.
ದೂರ ಕಣ್ಣು ಕಾಣ ಕಾಣೋದಿಲ್ಲ, ಹತ್ರ ಇದೆ. ನನಗೆ ಶುಗರ್ ಇದೆ, ಟೂ ಫಾರ್ಟಿ ಇದೆ ಲಾಸ್ಟ್ ಟೈಮ್ ಎತ್ತಿರೋದು. ಇವಾಗ ಆ ಕಣ್ಣು ಟೆಸ್ಟ್ಗೋಸ್ಕರ ಬಂದಿದ್ದೀನಿ. ಕಣ್ಣು ನಾಲ್ಕನೇ ಮೇನ್ ರೋಡ್, ದಯಾನಂದ ನಗರ್.
ಮನೆ ನಿಮ್ದು? ದಯಾನಂದ ನಗರ.
ಹೌದು.
ಇಲ್ಲಿ ಮಾಡ್ತಾರೆ ಅಂತ ಇವತ್ತು ಹೇಳಿದ್ ಯಾರು?
ಆ, ನ- ನ- ಅವತ್ತೇ ಹೇಳಿದ್ರು. ಅಲ್ಲಿ ನಾನು ಬ್ಯಾಂಗ್ಳೂರು ಒಣ್ಣಿಗೆ ಹೋಗಿದ್ದೆ. ಅಲ್ಲಿ ಬ್ಯಾಂಗ್ಳೂರು ಒಣ್ಣು ಬರುವಾಗ ಅಲ್ಲಿ ಬೋರ್ಡ್ ಇತ್ತು. ಆ ಬೋರ್ಡು ನಾನು ನೋಡಿ, ನಾನು ಬೋರ್ಡಲ್ಲಿ ನೋಡಿದೆ. ಬೋರ್ಡ್ ನೋಡುವಾಗ ಅವ್ರು ಹೇಳಿದ್ರು, ಇವ ಯಾವತ್ತಿನ ಹದಿನ ನಾಲ್ಕನೇ ತಾರೀಕು ಬೆಳಗ್ಗೆನೆ ಬನ್ನಿ ಅಂತ. ನಿನ್ನೆ ಫೋನ್ ಮಾಡಿದ್ರು, ನಾನು ಫೋನ್ ನಂಬರ್ ಕೊಟ್ಟಿದ್ದೆ. ಫೋನ್ ನಂಬರು ಒಂದು ತಗೊಂಡ್ರು, ನಮ್ಗೆ ಬರಕ್ಕೆ ಹೇಳಿದ್ರು.
ಸಮಸ್ಯೆ?
ಕಣ್ಣು ಪ್ರಾಬ್ಲಮ್ ಇದೆ.
ಕಣ್ ಪ್ರಾಬ್ಲಮ್ ಎಷ್ಟು ದಿವಸದಿಂದ?
ಹ್ಮ್ ಒಂದು ಹದಿನೈದು ದಿವಸದಿಂದ ಇದೆ.
ಓಕೆ ಓಕೆ ಬೇರೆ ಕಡೆ ಎಲ್ಲಾದ್ರೂ ತೋರಿಸಿದ್ದ?
ಬೇರೆ ಕಡೆ ತೋರಿಸಿದ್ದೆ, ಅಲ್ಲಿ ಸೆಟ್ ಆಗಿಲ್ಲ.
ಇಲ್ಲಿ ಯಾರು ಹೇಳಿದ್ರು ನಿಮ್ಗೆ?
ನಮ್ಮ ಮಾವ ಅವರು ಹೇಳಿದ್ರು, ಅವರು ಇಲ್ಲೇ ಇರೋದು, ಅದರಿಂದ ಇಲ್ಲಿಗೆ ಬಂದಿದೆ.
ಓಕೆ, ಹಾಂ, ನಿಮ್ಮ ಮನೆಯಲ್ಲಿರೋದು?
ಶ್ರೀರಾಮ್ಪುರ.
ನಮ್ಮ ಮನೆ ಇಲ್ಲೇ ಮೇಲೆ ಇದೆ.
ಏನ್ ಸಮಸ್ಯೆ?
ಏನು ಕಣ್ಣಿಗೆ
ಲಕ್ಷ್ಮೀನಾರಾಯಣಪುರ ಅನ್ನಿ.
ಆ ತೋರ್ಸ ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಕಣ್ಣು ಸಮಸ್ಯೆ ಇದೆ. ಬೇರೆ ಏನಿಲ್ಲ.
ಇಲ್ಲಿ ಮಾಡ್ತಾ ಇದಾರೆ ಅಂತ ಯಾರು ಹೇಳಿದ್ರು ನಿಮ್ಗೆ?
ಇಲ್ಲಿ ಪಕ್ಕದಾಗೆ ಹೇಳಿದ್ರು, ಅದಕ್ಕೆ ಬಂದು.
ಓಕೆ, ನಿಮ್ಮ ಹೆಸರು?
ರವಿ ಅಂತ.
ವಾದ ಕೋಮದರ ಮಾಲೀಕರಾದ ಅವರಿಗೆ ನನ್ನ ಸುಸ್ವಾಗತಗಳು. ಏ- ಏನೆಂದರೆ ತಪಾಸಣೆಗಾಗಿ ತುಂಬ ಅವರು ಒತ್ತು ಕೊ- ಕೊಡುವುದರಿಂದ ಒಳ್ಳೆಯ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿಗೆ ಇವತ್ತಿನ ಸಾರ್ವಜನಿಕ ಸೇವೆ ನಾಲ್ಕನೇ ಸೇವೆಯಾಗಿ ಅವ್ರು ಮುಂದುವರಿಸ್ತಾ ಇದ್ದಾರೆ. ಇನ್ನು ಮುಂದೆನೂ ಅವರಿಗೆ ಸ್- ತಮ್ಮ ಸಾರ್ವಜನಿಕರು ಎಲ್ಲ ಸಹಕಾರ ಕೊಟ್ಟು ಇನ್ನೂ ತುಂಬ ಬೆಳೆಯೋ ಬೆಳೆಯೋ ಬೆಳವಣಿಗೆಯನ್ನು ಮಾಡಿ ಸಹಕಾರ ಮಾಡಬೇಕಂತ ನಮ್ಮ ವಿನಂತಿ.
ಸರ್, ಇವತ್ತು ಹೆಲ್ತ್ ಕ್ಯಾಂಪ್ ಹಮ್ಮಿಕೊಂಡಿದ್ದಾರೆ ಈ ಭಾಗದಲ್ಲೇನೆ. ಈ ಭಾಗದಲ್ಲೇ ಯಾಕೆ ಹಮ್ಮಿಕೊಂಡ್ರು ಸರ್?
ಸರ್, ಇಲ್ಲಿ ನಮ್ಮ ಜನ ಎಲ್ಲರಿಗೂ ಮಿಡ್ಲ್ ಕಾಸ್ಟ್ ಜನ ಇರೋದ ಎಲ್ಲರಿಗೂ ಅವರು ಅವರ ಅನಿಸಿಕೆ, ಮ- ಕೋಮದನವರ ಅನಿಸಿಕೆ, ಎಲ್ಲರೂ ಆರೋಗ್ಯವಾಗಿರಬೇಕು, ಎಲ್ಲ ಮಕ್ಕಳಿಗೂ ವಿದ್ಯಾಭ್ಯಾಸ ಬೇಕು ಅಂತ ಆ ಮನೋಭಾವದಿಂದ ಈ ಸಾರ್ವಜನಿಕರ ಸೇವೆಯನ್ನು ಹಮ್ಮಿಕೊಂಡಿದ್ದೀವಿ.
ವರ್ಕ್ ಮಾಡ್ತಾ ಇದ್ದಾರೆ ಇವತ್ತು.
ಹೌದು
ನೀವು ಬರ್ತಾ ಏನ್ ಹೇಳ್ತೀರಾ ಮೇಡಮ್?
ಸರ್, ಫ್ರೀಯಾಗಿ ಬ್ಲಡ್ ಟೆಸ್ಟ್ ಮಾಡ್ತಾರೆ, ಬಿ ಪಿ ಚೆಕ್ ಮಾಡ್ತಾರೆ, ಹೈ ಟೆಸ್ಟ್, ಆಪ್ರೇಷನ್ನು ಏನಿದ್ರೂ ಅವರು ಉಚಿತವಾಗಿ ಮಾಡಿಕೊಡ್ತಾರೆ ಸ್ಪಾನ್ಸ್.
ಸುಮಾರು ವರ್ಷಗಳಿಂದ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಯಾವ ತರ ಕಾಯಿಲೆದವ್ರು ಜಾಸ್ತಿ ಬರ್ತಾರೆ?
ಜಾಸ್ತಿ ಶುಗರ್ ಅವರು, ಬಿ ಪಿನವರು, ಕಣ್ಣಿನ ಪ್ರಾಬ್ಲಮ್ಮು, ಆಮೇಲೆ ಇನ್ನು ಕ್ರಿ ಕಿಡ್ನಿ ಪ್ರಾಬ್ಲಮ್ಸ್ ಆ ಥರ ಜಾಸ್ತಿ ಇದ್ದಾರೆ ಇಲ್ಲಿರೋ.
ಇವಾಗ ಇಲ್ಲಿನ ಸಮಸ್ಯೆ ಇಷ್ಟೊಂದು ಯಥೇಚ್ಛವಾಗಿದೆ, ಇಲ್ಲಿನ ಜನತೆಗೆ ಏನ್ ಹೇಳ್ತೀರಾ ಮೇಡಮ್, ಏನ್ ಪ್ರಿಕಾಷನ್?
ಸರ್, ಅದನ್ನ ಈಗ ಮಾಡ್ತಾ ಇರೋದನ್ನ ಅವರು ಯೂಸ್ ಮಾಡಿಕೊಂಡು ಅವರು ಹೆಲ್ತ್ ಕಾಪಾಡ್ಕೋಬೇಕು ಸರ್. ಈಗ ಇರೋದು ಹೆಲ್ತ್ ಮೇಂಟೈನ್ ಮಾಡ್ಕೋಬೇಕು ಅಷ್ಟೇ. ಈ ಥರ ಆಪರ್ಚುನಿಟೀಸ್ನ ಯೂಸ್ ಮಾಡ್ಕೋಬೇಕು.
ದಯಾನಂದ ನಗರ ವಾರ್ಡಲ್ಲಿ ಈ ಆರ್ ವಿ ನಗರದಲ್ಲಿ ಇವತ್ತು ಹೆಲ್ತ್ ಕ್ಯಾಂಪ್ ಹಮ್ಮಿಕೊಂಡಿದ್ದೀರಾ, ಏನು ಉದ್ದೇಶ ಸರ್?
ಆರ್ ಜೆ
ಎಲ್ಲರಿಗೂ ಫಸ್ಟ್ ನನ್ನ ವಂದನೆಗಳು ತಿಳಿಸ್ತಾ ಇದ್ದೀನಿ. ನಾನು ಈ ಫ್ರೀ ಕ್ಯಾಂಪ್ ಮಾಡ್ತಾ ಇರೋದು ಇಲ್ಲಿ ನಮ್ಮ ಇರೋ ಸ್ನೇಹಿತರಿಗೆ, ಎಲ್ಲರ ಅಕ್ಕ, ತಮ್ಮ, ಅಮ್ಮ, ಅಪ್ಪ ಎಲ್ಲರಿಗೂ ಫ್ರೀ ಕ್ಯಾಂಪ್ ಮಾಡಿಕೊಂಡು ಫ್ರೀ ಸರ್ವಿಸ್ ಕೊಟ್ಟು ಎಲ್ಲರಿಗೂ ಆರೋಗ್ಯ ಚೆನ್ನಾಗಿರೋಕ್ಕೆ ನಾನು ನೋಡ್ತಾ ಇದ್ದೀನಿ.
ಸರ್, ಸುಮಾರು ವರ್ಷಗಳಿಂದ ಇದೇ ಕ್ಯಾಂಪ್ಗಳು ಆರ್ಗನೈಸ್ಕೊಂಡು ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಇವತ್ತು ಈ ಭಾಗದಲ್ಲೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ನಾನು ಹುಟ್ಟಿದ್ದು ಸ್ಥಳ ದಯಾನಂದ ನಗರ, ಬಟ್ ನಮ್ಮ ವಾರ್ಡ್ ಸೇರೋದು ಆರ್ ಜೆ ಕಾಲನಿ. ಅದರಿಂದ ಎಲ್ಲರೂ ನನ್ನ ಪರಿಚಯ ಇರೋದ್ರಿಂದ ನಾನು ಇದು ಮಾಡ್ತಾ ಇದ್ದೀವಿ ಇಲ್ಲಿ.
ಸರ್, ಇಲ್ಲಿ ಹೆಲ್ತ್ ಕ್ಯಾಂಪಿಗೆ ಬರ್ತಾರಲ್ಲ, ಕಣ್ಣು ಆಪರೇಷನ್ ಮಾಡಿಸ್ತಾ ಇದ್ದೀರಾ, ಎಷ್ಟು ಆಪರೇಷನ್ಗಳು ಆಗಿದೆ ಸರ್ ಇಲ್ಲಿವರೆಗೂ?
ಹೌದು, ಇವಾಗ ತನಕ ಒಂದು ಇನ್ನೂರು ಇನ್ನೂರ ಮೂವತ್ತು ಆಪರೇಷನ್ ಆಗಿದೆ. ಒಂದು ನಾನ್ನೂರ ಐನೂರು ಜನಕ್ಕೆ ಸ್ಪೆಕ್ಸ್ ಕೊಟ್ಟಿದ್ದೀವಿ.
ಸರ್, ಇಲ್ಲಿ ಏನು ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ ಸರ್ ಈ ಭಾಗದಲ್ಲಿ?
ಎಲ್ಲರಿಗೂ ಇಲ್ಲಿ ಸಿಕ್ಕಾಪಟ್ಟೆ ಕಾಯಿಲೆಗಳು ಇದೆ ಸ್ವಲ್ಪ. ನಾವು ಅದಕ್ಕೆ ಫಸ್ಟ್ ಇದು I camp ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಕ್ಯಾಂಪ್ನಲ್ಲಿ ಹಲವಾರು ಕ್ಯಾಂಪ್ ಇದಕ್ಕೆ ಎಲ್ಲ ಪ್ರತಿ ಒಂದು ರೆಡಿ ಮಾಡ್ತಾ ಇದ್ದೀನಿ ಸರ್.
ಸರ್ ಇವಾಗ
ನಮ್ಮ ಏರಿಯಾ ಬಂದು ಮಿಡಲ್ ಕ್ಲಾಸು. ಇಲ್ಲಿ ಯಾರು ಇಂಪ್ರೂವ್ಮೆಂಟ್ ಮಾಡಕ್ಕೆ ಯಾರು ಉದ್ದೇಶ ಮಾಡಕ್ ಸ್ಟೆಪ್ ತಗೊಳ್ತಾ ಇಲ್ಲ. ಅದಕ್ಕೆ ನಾನು ಸೋಷಲ್ ವರ್ಕ್ ಮಾಡಕ್ಕೆ ನಾನು ಮುಂದೆ ಬಂದಿದ್ದೀನಿ.
ಓಕೆ, ಇಲ್ಲಿರೋ ಜನತೆಗೆ ಏನು ಹೇಳ್ತೀರಾ ನಿಮ್ಮ ಕ್ಷೇತ್ರದ?
ಎಲ್ಲರೂ ನನ್ಗೆ ದೋಷ ಆಗ್ತಾ ಇದೆ. ಇಲ್ಲಿ ಇಷ್ಟು ನನ್ಗೆ ಸಹಕಾರ ಕೊಟ್ಟು ಮುಂದೆ ಬರಕ್ಕೆ ಹೇಳಿದ್ದಾರೆ. ತುಂಬಾ thanks ಎಲ್ಲರಿಗೂ.